ಇವತ್ತು ಬೂತಾಯಿ ಮೀನು ನಮ್ಮ ಮನೆಗೆ ತಂದರೆ ಅದರದ್ದೇ ಒಂದು ರೆಸಿಪಿ ಮಾಡುವ. ಈ ಬೂತಾಯಿ ಮೀನಿನ ರೆಸಿಪಿ ಉಂಟಲ್ಲ, ಒಂದು ನಾಲ್ಕು ದಿವಸ ಇಟ್ಟರೆ ಕೂಡ ಹಾಳಾಗುದಿಲ್ಲ. ಅದನ್ನೇ ಮಾಡಿ ತೋರಿಸ್ತೇನೆ ಈಗ ನಿಮಗೆ. ಈ ರೀತಿ ಇದೆ ಚಿಕ್ಕದು ಬೂತಾಯಿ. ಮತ್ತೆ ಇದು ನೋಡಿ, ಇದಕ್ಕೆ ಎರಬ್ಬೆ ಅಂತ ಹೇಳೋದು. ಇದು ಮುಳ್ಳು ಮಾತ್ರ, ಜಾಸ್ತಿ ಮುಳ್ಳುಂಟು. ಇದರಲ್ಲಿ ಎರಡು ಮೂರು ಮೀನು ಮಿಕ್ಸ್ ಸಿಕ್ಕಿದೆ ನೋಡಿ, ಇಷ್ಟು ಸಿಕ್ಕಿದೆ. ಇದರಲ್ಲಿ ಅರ್ಧ ಕೆ ಜಿ ಮೀನುಂಟು. ಇಲ್ಲಿ ನೋಡಿ ಒಂದು ದೊಡ್ಡದು, ಇದು ಸಿಗಡಿ ಮೀನಲ್ಲ, ಎಂತ ಅಂತ ಗೊತ್ತಿಲ್ಲ ನೋಡಿ. ಈ ಮೀನನ್ನೀಗ ಕ್ಲೀನ್ ಮಾಡುವ. ಕ್ಲೀನ್ ಮಾಡುದಂತ ಹೇಳಿದರೆ ಇದನ್ನೆಲ್ಲ ತೆಗೆದು ಸಿಪ್ಪೆಯನ್ನು, ಮತ್ತೆ ಇಲ್ಲಿಂದ ತಲೆ ತೆಗೆಯುದು ನಾನು. ಇಲ್ಲ ತಲೆ ತೆಗೆದು ಕೂತ್ರೆ ತುಂಬ ಲೇಟ್ ಆಗ್ತದೆ, ಚಿಕ್ಕ ಚಿಕ್ಕ ಮೀನೆಲ್ಲ ಹಾಗೆ. ಇಲ್ಲಿಂದ ಕಟ್ ಮಾಡಿ ತೆಗೆದು ಕ್ಲೀನ್ ಮಾಡಿ ತರ್ತೇನೆ. ಸ್ವಲ್ಪ ಮಸಾಲ ರೆಡಿ ಮಾಡುವ. ಒಂದು ಹದಿನೈದು ಒಣ ಮೆಣಸು ಉಂಟು. ಇದು ಖಾರ ಇಲ್ಲ, ಖಾರ ಇದ್ದರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. ಒಂದು ನಾಲ್ಕು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಒಂದು ಚಮಚ ಕರಿಮೆಣಸು, ಸ್ವಲ್ಪ ಮೆಂತ್ಯ ತಗೊಂಡಿದ್ದೇನೆ, ಸ್ವಲ್ಪ ಹಾಕ್ಬೇಕು, ಜಾಸ್ತಿ ಹಾಕಿದ್ರೆ ಪದಾರ್ಥ ಕಹಿ ಆಗ್ತದೆ. ಇಷ್ಟನ್ನೆಲ್ಲ ಎಣ್ಣೆ ಹಾಕದೆ ಹುರಿದು ಅಂದದ್ದು. ಸ್ವಲ್ಪ ಹುಣಸೆ ಹುಳಿ, ಮತ್ತೆ ಅರ್ಧ ಈರುಳ್ಳಿ, ಐದು ಹೆಸರು ಬೆಳ್ಳುಳ್ಳಿ, ಒಂದು ಅರ್ಧ ಚಮಚ ಅರಶಿನ ಹುಡಿ ಕೂಡ ಹಾಕುವ. ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬಿ ತರುವ. ಒಂದು ಮೂರು ಚಮಚ ಅಷ್ಟು ತೆಂಗಿನೆಣ್ಣೆ ಹಾಕುವ. ಒಂದು ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ಹಾಕುವ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ಕಲರ್ ಬರಬೇಕು. ಇದಕ್ಕೆ ಅರ್ಧ ಈರುಳ್ಳಿ ಹಾಕುವ. ಅರ್ಧ ಗ್ರೈಂಡ್ ಮಾಡುವಾಗ ಹಾಕಿದ್ದೇನೆ, ಅರ್ಧ ಈರುಳ್ಳಿ ಫ್ರೈ ಮಾಡಲಿಕ್ಕೆ ಸಾಕು. ಈಗ ಎರಡು ಟೊಮೆಟೊ ಉಂಟು, ಎರಡು ಟೊಮೆಟೊ ಹಾಕುವ. ಮೀಡಿಯಂ ಸೈಜ್ ಟೊಮೆಟೊ ಹಾಕೋಣದ್ದು. ಉಪ್ಪು ಹಾಕುವ ರುಚಿಗೆ ಬೇಕಾದಷ್ಟು. ಈಗ ಉಪ್ಪು ಎಲ್ಲ ಹಾಕಿದರೆ ಟೊಮೆಟೊ ಎಲ್ಲ ಮೆತ್ತಗಾಗ್ತದೆ ಬೇಗ. ಈ ಟೊಮೆಟೊ ಉಂಟಲ್ಲ, ಚಂದ ಮಾಡಿ ಕರಗಬೇಕು, ಅಷ್ಟರವರೆಗೆ ಫ್ರೈ ಮಾಡಬೇಕು. ಇದಕ್ಕೀಗ ರುಬ್ಬಿದ ಮಸಾಲೆ ಹಾಕುವ, ಸ್ವಲ್ಪ ನೀರು ಕೂಡ ಹಾಕುವ. ಮತ್ತು ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಉಪ್ಪು ಹಾಕಬೇಕು ವಾಪಸ್. ಫಸ್ಟ್ ಹಾಕಿದ್ದು ಸ್ವಲ್ಪ ಕಡಿಮೆ ಆಯಿತು. ಐದು ನಿಮಿಷ ಅದು ಕುದಿ ಬರಬೇಕು. ನೋಡಿ ಇಷ್ಟು ದಪ್ಪ ಉಂಟು. ಇನ್ನು ಕೂಡ ಸ್ವಲ್ಪ ಕುದಿ ಬಂದು ಕಡಿಮೆ ಆಗ್ತದೆ ಮಸಾಲ. ಕಡಿಮೆ ಆಯಿತು ನೋಡಿ ಮಸಾಲ. ಈಗ ಕುದಿ ಬಂದು ಒಂದು ಇಷ್ಟು ಗಟ್ಟಿ ಆಗಬೇಕು. ಇದಕ್ಕೆ ಈಗ ಮೀನು ಹಾಕುವ. ನೋಡಿ ಕ್ಲೀನ್ ಮಾಡಿ ತಂದಿದ್ದೇನೆ ಮೀನನ್ನು. ಅದರ ಮಂಡೆನೆಲ್ಲ ತೆಗೆದಿದ್ದೇನೆ ನೋಡಿ, ಈ ರೀತಿ ಉಂಟು. ಈ ರೀತಿ ಅದು ಮಂಡೆ ಇಡ್ಬೋದು ಬೇಕಿದ್ರೆ, ಅದು ತುಂಬ ಲೇಟ್ ಆಗ್ತದೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ಮೀನನ್ನು. ಈಗ ಒಮ್ಮೆ ಮಿಕ್ಸ್ ಮಾಡು. ಮೀನು ಹಾಕಿದ ತಕ್ಷಣ ಮಿಕ್ಸ್ ಮಾಡಬೇಕು, ಇಲ್ಲದೆ ಉಂಟಲ್ಲ ಮತ್ತೆ ಮಿಕ್ಸ್ ಮಾಡಿದ್ರೆ ಎಲ್ಲ ಹುಡಿ ಹುಡಿ ಆಗ್ತದೆ ಮೀನು. ಈಗ ಹುಡಿ ಹುಡಿ ಆಗುದಿಲ್ಲ, ತಕ್ಷಣ ಮಿಕ್ಸ್ ಮಾಡುದಲ್ಲ ಹಾಗೆ. ಇಷ್ಟು ಗಸಿ ಗಸಿ ಆಗಬೇಕು ಮೀನು ಪದಾರ್ಥ. ಮತ್ತೆ ಗ್ರೇವಿ ಕೂಡ ಮಾಡ್ಬೋದು, ಸ್ವಲ್ಪ ನೀರು ಮಾಡಿ, ಅದು ಅಷ್ಟು ಒಳ್ಳೆಯದಾಗುದಿಲ್ಲ. ಈಗ ಬೇಯಲಿ ಮೀನು, ಕಡಿಮೆ ಉರಿಯಲಿ, ಒಂದು ಎರಡು ನಿಮಿಷ ಬೇಯಲಿ ಮೀನು. ಮುಚ್ಚಿಡುವ.
ಎರಡು ನಿಮಿಷ ಬೆಂದಿದೆ ಸಾಕು. ಇನ್ನು ಜಾಸ್ತಿ ಬೆಂದ್ರೆ ಉಂಟಲ್ಲ ಮಾಂಸ ಎಲ್ಲ ಆಚೆ ಈಚೆ ಹೋಗ್ತದೆ, ಮತ್ತೆ ಮುಳ್ಳು ಮಾತ್ರ ತಿನ್ಬೇಕು. ಇದು ಸಾಕು, ಬೆಂದಿದೆ ನೋಡಿ, ಇಷ್ಟು ದಪ್ಪ ಉಂಟು ಪದಾರ್ಥ ನೋಡಿ, ಈ ರೀತಿ ಉಂಟು. ಇದು ಉಂಟಲ್ಲ ಒಂದು ನಾಲ್ಕು ದಿವಸ ಇಟ್ಟರು ಕೂಡ ಪದಾರ್ಥ ಹಾಳಾಗುದಿಲ್ಲ. ಅಂದ್ರೆ ದಿವಸಕ್ಕೊಮ್ಮೆ ಬಿಸಿ ಮಾಡಬೇಕು, ಫ್ರಿಜ್ಜಲ್ಲಿ ಇಡದೇನೆ ನಮಗೆ ತಿನ್ಬೋದು ಪದಾರ್ಥ. ಮತ್ತೆ ಬೇಕಿದ್ದ ಇದಕ್ಕೆ ತೆಂಗಿನಕಾಯಿ ಕೂಡ ಹಾಕ್ಲಿಕ್ಕೆ ಆಗ್ತದೆ, ನಾನು ಹಾಕ್ಲಿಲ್ಲ, ಖಾಲಿ ಮೆಣಸು ಮಾತ್ರ ಹಾಕಿ ಪದಾರ್ಥ ಮಾಡಿದ್ದು. ಈ ಚಿಕ್ಕ ಬೂತ ಎಲ್ಲ ತಂದ್ರೆ ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಬೇರೆ ಮೀನು ಕೂಡ ಇದೇ ರೀತಿ ಪದಾರ್ಥ ಮಾಡ್ಬೋದು. ಇದು ಮಾತ್ರ ಉಂಟಲ್ಲ, ಈ ಚಿಕ್ಕ ಬೂತಾಯಿ ತುಂಬಾ ರುಚಿ ಪದಾರ್ಥ ಈ ರೀತಿ ಮಾಡಿದ್ರೆ.